Hi friends, welcome to my channel. ಇವತ್ತು ನಾನು ನಿಮಗೆ ಒಂದೊಳ್ಳೆ ಸ್ವೀಟ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಸ್ವೀಟ್ನ ನೀವೆಲ್ಲರೂ ಇಷ್ಟಪಡ್ತೀರಾ. ಇದು ಆಂಧ್ರ ಸ್ಟೈಲಲ್ಲಿ ಮಾಡ್ತಾ ಇರೋದು. ಅಂದರೆ ಆಂಧ್ರ ಸೈಡು ತುಂಬಾ ಮಾಡ್ತಾರೆ ಈ ಸ್ವೀಟ್ನ. ನಮ್ಮ ಸೈಡು ಮಾಡ್ತಾರೆ, ಆದರೆ ತುಂಬ ರೇರು. ಆಂಧ್ರ ಸೈಡಲ್ಲಿ ತುಂಬಾ ಫೇಮಸ್ ಈ ಸ್ವೀಟ್ ಅಂತ ಹೇಳ್ಬೋದು. ಈ ರೆಸಿಪಿ ಹೆಸರು ಬಂದುಬಿಟ್ಟು paal holige ಅಂತ ಹೇಳ್ಬಿಟ್ಟು, ಕನ್ನಡದಲ್ಲಿ ಹೇಳಬೇಕು ಅಂತಂದರೆ ಹಾಲು ಹೋಳಿಗೆ ಅಂತ ಕರೀತಾರೆ. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಖಂಡಿತವಾಗ್ಲೂ ನೀವೆಲ್ಲರೂ ಇಷ್ಟಪಡ್ತೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಇನ್ನೇನು ತಡ, ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇಲ್ಲಿ ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಬೇಕಿದ್ದರೆ ನೀವು ಮೈದಾಲೂ ಮಾಡ್ಕೋಬೋದು, ಬಟ್ ಮೈದಾ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ ಅನ್ನೋ ರೀಸನ್ಗೆ ನಾನು ಇಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ನಾನು ಚಿಟಿಕೆ ಅಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಅಂದರೆ ನೀವು ಯಾವುದೇ ಸ್ವೀಟ್ ರೆಸಿಪಿ ಮಾಡ್ತೀರಾ ಅಂದ್ರೂ ಸ್ವಲ್ಪ ಉಪ್ಪನ್ನು ಹಾಕೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಬಿಟ್ಟು ಇಲ್ಲಿ 1.5 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಹಾಕೋದ್ರಿಂದ ಪರಿಮಳನೂ ತುಂಬ ಚೆನ್ನಾಗಿ ಬರುತ್ತೆ, ಪೂರಿನೂ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾವು ಮೊದಲಿಗೆ ಪೂರಿ ಮಾಡ್ಕೊಳ್ಳೋದಕ್ಕೆ ಹಿಟ್ಟನ್ನು ಕಲಿಸ್ತಾ ಇರೋದು. ಇಲ್ಲಿ ನಾವು ಯಾವುದೇ ಬೇಳೆನ ಬೇಯಿಸ್ಕೋಬೇಕಿಲ್ಲ ಅಥವಾ ಬೇರೆ ಕಾಯಿ ಒಬ್ಬಟ್ಟು ಏನೂ ರಿಸ್ಕೇ ಇಲ್ಲ, ಆರಾಮ್ಸೆ ಮಾಡ್ಕೋಬೋದು. ಕಡಿಮೆ ಸಮಯದಲ್ಲಿ ಆಗುವಂತಹ ಸ್ವೀಟ್ ರೆಸಿಪಿ ಇದು. ಸಡನ್ನಾಗಿ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗಾದ್ರೂ ಸಹ ಮಾಡ್ಕೋಬೋದು. ಹಾಗಾಗಿ ಈಗ ನಾನು ಗೋಧಿ ಹಿಟ್ಟು, ಉಪ್ಪು ಮತ್ತು ತುಪ್ಪ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ತುಪ್ಪ ಹಿಟ್ಟಲ್ಲಿ ಚೆನ್ನಾಗಿ ಬೆರಿಬೇಕು. ಅದಾದ ನಂತರ ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಬಿಟ್ಟು ನಾವು ಚಪಾತಿ ಅಥವಾ ಪೂರಿಗೆ ಯಾವ ರೀತಿ ಹಿಟ್ಟನ್ನು, ಅಂದರೆ ಚಪಾತಿಗೆ ಸ್ವಲ್ಪ ಮೆತ್ತಗೆ ಕಲಿಸ್ಕೊಳ್ತೀವಿ, ಬಟ್ ಪೂರಿಗೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಈಗ ಅದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಎಣ್ಣೆನ ಈ ರೀತಿ ಅದ್ಬಿಟ್ಟು ಮೇಲೆ ಸ್ವಲ್ಪ ಸವರ್ಬಿಟ್ಟು ಹಿಟ್ಟನ್ನು ರೆಡಿ ಮಾಡಿಬಿಟ್ಟು ಸೈಡ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಪೂರಿ ಹಿಟ್ಟನ್ನು ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಟ್ಬಿಟ್ಟು ಈಗ ನಾನು ಇಲ್ಲಿ ಹಾಲು ರೆಡಿ ಮಾಡ್ಕೊಳ್ಳೋದಕ್ಕೆ ಗಸಗಸೆನ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಗ್ಗರಣೆ ಚೌಟಿಗೆ ನಾನು 1.5 ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕಿದ್ದೀನಿ. ಇಲ್ಲಿ ಗಸಗಸೆ ಅಥವಾ ಬಾದಾಮಿ ಅಥವಾ ಗೋಡಂಬಿ ಯಾವುದೇ ಇರ್ಬೋದು, ಇಷ್ಟೇ ಕ್ವಾಂಟಿಟಿಲಿ ಹಾಕಬೇಕು ಅಂತೇನಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಡೆಯುತ್ತೆ. ಟೇಸ್ಟಲ್ಲೇನೋ ಅಷ್ಟೊಂದು ವ್ಯತ್ಯಾಸ ಆಗಲ್ಲ, ಬಟ್ ಚೆನ್ನಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟು ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಡ್ರೈ ರೋಸ್ಟ್ ಮಾಡ್ಕೊಂಡಿರುವಂತಹ ಗಸಗಸೆನ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಣಕೊಬ್ಬರಿನ ನೀವು ಒಣಕೊಬ್ಬರಿ ತುರಿನೂ ಸಹ ತುರ್ಕೋಬೋದು. ನಾನಿಲ್ಲಿ ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಬಿಟ್ಟು ಟೈಮ್ ಸೇವ್ಗೋಸ್ಕರ, ಅಂದರೆ ಟೈಮ್ ಬೇಗ ತುರಿಯೋದಾದರೆ ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಸಣ್ಣದಾಗಿ ಹೆಚ್ಕೊಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಗಸಗಸೆ ಮತ್ತು ಒಣಕೊಬ್ಬರಿನ ಈ ರೀತಿ ನುಣ್ಣಗೆ ಮಾಡ್ಕೊಂಡ ನಂತರ ಈಗ ಒಂದು 10ರಿಂದ 15 ಬಾದಾಮಿ ಮತ್ತು ಒಂದು 10ರಿಂದ 15 ಗೋಡಂಬಿ ಎರಡನ್ನೂ ನಾನು ಸೇರಿಸ್ಬಿಟ್ಟು ಮತ್ತೆ ಒಂದು ಸಲ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ. ಆದರೆ ನಿಮಗೆ ಏನಾದರೂ ಟೈಮ್ ಇತ್ತು ಅಂತ ಅನ್ನೋದಾದರೆ ಗೋಡಂಬಿ ಮತ್ತು ಬಾದಾಮಿನ ಹಾಲಲ್ಲಿ ಅಥವಾ ನೀರಲ್ಲಿ ನೆನೆಸ್ಬಿಟ್ಟು ಹಾಕೋದ್ರಿಂದ ಇನ್ನೂ ತಿಕ್ನೆಸ್ಸು ಚೆನ್ನಾಗಿ ಬರುತ್ತೆ. ಈಗ ನಂಗೆ ಟೈಮ್ ಇರಲಿಲ್ಲ ಅಂತ ಹಾಗೆ ಡ್ರೈ ರೋಸ್ಟ್ ಮಾಡಿಕೊಂಡು ಮಿಕ್ಸಿಲಿ ರುಬ್ಕೊಂಡಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ 1 ಸ್ಪೂನಷ್ಟು ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ನೀರನ್ನು ಹಾಕಿ ಮತ್ತೆ ರುಬ್ಕೊಳ್ತಾ ಇದ್ದೀನಿ. ಇಲ್ಲಿ ಅಕ್ಕಿ ಹಿಟ್ಟಿಲ್ಲ ಅನ್ನೋದಾದರೆ ನೀವು ಗಸಗಸೆನ ಡ್ರೈ ರೋಸ್ಟ್ ಮಾಡ್ತೀರಲ್ವ, ಅವಾಗೆ 1 ಸ್ಪೂನಷ್ಟು ಅಕ್ಕಿನೂ ಸಹ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಆಮೇಲೆ ನೀವು ರುಬ್ಕೋಬೋದು. ಅಕ್ಕಿ ಹಿಟ್ಟಿಲ್ಲ ಅಂದರೆ ಆ ರೀತಿ ಮಾಡಿ, ಅಕ್ಕಿ ಹಿಟ್ಟಿದ್ರು ಅಂದರೆ ಅಕ್ಕಿ ಹಿಟ್ಟನ್ನೇ ಬಳಸಿ. ಇಷ್ಟನ್ನು ಹಾಕ್ಬಿಟ್ಟು ತುಂಬ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಂಡ್ರೆ ಹಾಲು ತುಂಬ ರುಚಿಯಾಗುತ್ತೆ. ಈಗ ನೋಡಿ, ಅದನ್ನು ರುಬ್ಬಿರೋ ಅಂಥದ್ದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪನೇ ಸ್ವಲ್ಪ, ಅಂದರೆ ಜಾಸ್ತಿ ಬೇಡ, ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಒಲೆ ಮೇಲೆ ಇಟ್ಬಿಟ್ಟು ನಾವು ಅದನ್ನು ಕುದಿಸ್ಕೋಬೇಕಾಗುತ್ತೆ. ಅಂದರೆ ತಳ ಹಿಡಿಯುತ್ತೆ, ಹಾಗಾಗಿ ಒಂದು ಸ್ವಲ್ಪ ತಿರುಗಿಸ್ಕೊಳ್ತಾ ಇರಿ ಅವಾಗವಾಗ. ಈ ರೀತಿ ಚೌಟಿಂದ ಮಿಕ್ಸ್ ಮಾಡ್ತಾ ಇರಬೇಕಾಗುತ್ತೆ. ಇಲ್ಲಿ ನಾವು ಗಸಗಸೆ, ಗೋಡಂಬಿ, ಬಾದಾಮಿ ಮತ್ತು ಅಕ್ಕಿ ಹಿಟ್ಟು ಎಲ್ಲನೂ ತಿಕ್ನೆಸ್ಗೋಸ್ಕರ ಹಾಕಿರೋದು. ಹಾಗೆ ಹೆಲ್ದಿ ಕೂಡ ಅಷ್ಟೇ ಟೇಸ್ಟು ಸಹ. ಹಾಗಾಗಿ ಅದು ಸ್ವಲ್ಪ ತಿಕ್ನೆಸ್ ಅಂದರೆ ದಪ್ಪ ಆಗ್ತಾ ಹೋಗುತ್ತೆ. ಹಾಗಾಗಿ ಅದನ್ನು ಕೈ ಆಡಿಸ್ತಾ ಇರಬೇಕು. ನೋಡಿ, ಈಗ ಅದು ಒಂದು ಕುದಿ ಬಂದ ತಕ್ಷಣ ನಾನು ಇಲ್ಲಿ ಹಾಫ್ ಲೀಟ್ರ್ ಹಾಲನ್ನು ಹಾಕ್ತಾಯಿದ್ದೀನಿ. ಅಂದರೆ ಅರ್ಧ ಲೀಟರ್ ಹಾಲನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಹಾಲು ತಿಕ್ಕಾಗಿದ್ರೇ ಚೆನ್ನಾಗಿ ಬರುತ್ತೆ ಹಾಲು, ಹಾಗಾಗಿ ಸ್ವಲ್ಪ ಗಟ್ಟಿ ಹಾಲನ್ನೇ ಉಪಯೋಗಿಸಿ. ಇಲ್ಲಿ ನಾನು ಅರ್ಧ ಲೀಟರ್ ಅಂದರೆ ನಾನು ನಮ್ಮ 4 ಜನಕ್ಕೆ, ಇಬ್ಬರು ಮಕ್ಕಳು ಮತ್ತು ಗಂಡ ಹೆಂಡ್ತಿ, ಇಷ್ಟು ಜನಕ್ಕೆ 4 ಜನಕ್ಕೆ ಹಾಫ್ ಲೀಟ್ರ್ ಆದರೆ ಸಾಕಾಗುತ್ತೆ. ಅಂದರೆ ಒನ್ ಟೈಮ್ಗೆ ಅಂತಲೇ ಅಲ್ಲ, 1 2 3 ಟೈಮ್ಸು. ಅಂದರೆ ನೀವು ಈ ಹಾಲನ್ನು ಇಟ್ಕೊಂಡು ಫ್ರಿಜ್ಜಲ್ಲಿ ಒಂದು 2-3 ದಿನ ಇಟ್ಕೊಂಡು ನೀವು ಯಾವಾಗ ಬೇಕಿದ್ದರೂ ಪೂರಿನ ಮಾಡಿಕೊಂಡು ತಿನ್ಬೋದು. ಅಂದರೆ ಇದೇನು ವೇಸ್ಟ್ ಆಗಲ್ಲ ಹಾಲು. ಹಾಗಾಗಿ ಆ ಮಕ್ಕಳಿಗೆ ಹಾಗೆ ಕೊಟ್ಟರು ಸಹ ಸ್ವೀಟ್ನೆಸ್ ಇರುತ್ತೆ, ಹಾಗೇನೂ ಸಹ ಕುಡ್ಕೊಳ್ತಾರೆ, ತುಂಬ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಇದು ನೀವು ಬಿಸಾಡ್ತೀರಾ ಹೆಚ್ಚಾದರೆ ಅನ್ನೋ ಆ ಮ್ಯಾಟ್ರೇ ಇಲ್ಲ. ಸ್ವಲ್ಪ ಹೆಚ್ಚಿನ ಕ್ವಾಂಟಿಟಿಲಿ ಮಾಡಿಕೊಂಡ್ರೂ ಏನು ವೇಸ್ಟ್ ಆಗಲ್ಲ, ಆರಾಮ್ಸೆ ತಿನ್ಕೋಬೋದು. ಮಕ್ಳು ಹಾಗೆ ಸಹ ಕೊಟ್ಟರು ಕುಡಿತಾರೆ. ನೋಡಿ, ಈಗ ಹಾಲನ್ನು ಹಾಕಿ ಚೆನ್ನಾಗಿ ಕುದಿಬೇಕದು. ಹಾಲು ಹಸಿ ಹಾಕಿರ್ತೀವಲ್ವ, ಹಾಗಾಗಿ ಅದ್ರದ್ದು ಹಾಲಿನ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ.
ನೋಡಿ, ಈ ರೀತಿ ಹಾಲು ಗಟ್ಟಿ ಆಗ್ತಾ ಹೋಗುತ್ತೆ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಖಂಡಿತವಾಗ್ಲೂ ನೀವು ಒಂದು ಸಲ ಟ್ರೈ ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಚೆನ್ನಾಗಿಲ್ಲ ಅಂತ ನೀವು ಕಮೆಂಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ಅಷ್ಟು ಚೆನ್ನಾಗಿರುತ್ತೆ ಈ ಸ್ವೀಟು. ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಅದು ಚೆನ್ನಾಗಿ ಕುದ್ದಿದೆ. ಈಗ ನಾನು ಅದಕ್ಕೆ ಸಕ್ಕರೆನ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಆ ನೊರೆ ಎಲ್ಲ ಕಮ್ಮಿ ಆಗಬೇಕು ಹಾಲಿಂದು.
ಈಗ ನೋಡಿ, ನಾನು ಸಕ್ಕರೆನ ಹಾಕ್ತಾಯಿದ್ದೀನಿ. ಇಲ್ಲಿ ಸಕ್ಕರೆಗೆ ನಾನು 1.5 ಕಪ್ನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಸ್ವೀಟ್ ಇಷ್ಟಪಡ್ತೀರಾ ಅಂದರೆ ಜಾಸ್ತಿನೂ ಸಹ ಹಾಕ್ಕೋಬೋದು ಅಥವಾ ಕಮ್ಮಿನೂ ಸಹ ಹಾಕ್ಕೋಬೋದು. ಸ್ವೀಟು ನಿಮ್ಮ ಇಷ್ಟ, ನಿಮ್ಮ ಇಷ್ಟಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವೀಟನ್ನು ನೀವು ಹಾಕ್ಕೋಬೋದು. ಇಷ್ಟನ್ನು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಕೊಡೋಣ. ಈಗ ನಾನು ಫ್ಲೇವರ್ಗೋಸ್ಕರ 1 ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನು ಸಹ ಹಾಕ್ತಾಯಿದ್ದೀನಿ. ಏಲಕ್ಕಿ ಪೌಡ್ರ್ ಹಾಕಿದ್ಮೇಲಂತೂ ನಿಜವಾಗ್ಲೂ ಅದ್ಭುತವಾಗಿ ಬರ್ತಾ ಇರುತ್ತೆ ಪರಿಮಳ. ಅಂದರೆ ಗಸಗಸೆ, ಬಾದಾಮಿ, ಗೋಡಂಬಿ ಎಲ್ಲನೂ, ಕೊಬ್ಬರಿ, ಒಣಕೊಬ್ಬರಿ ಎಲ್ಲ ಹಾಕಿರ್ತೀವಲ್ವ, ಗಸಗಸೆ ಎಲ್ಲ, ಫ್ಲೇವರ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಬೇಕಿದ್ದರೆ ಸ್ವಲ್ಪ ಹಾಲಲ್ಲಿ ಕೇಸರಿನ ನೆನೆಸ್ಬಿಟ್ಟು ಕೇಸರಿ ದಳಗಳನ್ನು ಸಹ ಹಾಕ್ಕೋಬೋದು. ಅಥವಾ ಏನು ಬೇಡ ಅನ್ನೋದಾದರೆ ಈ ರೀತಿಯಾಗಿ ಪ್ಲೈನಾಗಿಯೂ ಸಹ ಮಾಡ್ಕೋಬೋದು. ನೋಡಿ, ಈ ರೀತಿ ತಿಕ್ಕಾಗಿರಬೇಕು ಹಾಲು. ಗಟ್ಟಿ ಅಂದರೆ ತುಂಬ ತೆಳುವಾಗಿದ್ದರೆ ಚೆನ್ನಾಗಿರಲ್ಲ, ಗಟ್ಟಿ ಇದ್ರೇ ಹಾಲು ಟೇಸ್ಟಿಯಾಗಿರುತ್ತೆ. ಈಗ ಹಾಲು ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ಪೂರಿನ ಮಾಡ್ಕೊಳ್ಳೋಣ. ಪೂರಿ ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲಿ ಬಾಣಲೆಗೆ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಬಿಸಿ ಆಗೋದಕ್ಕೆ ಇಡ್ತಾಯಿದ್ದೀನಿ. ಅಷ್ಟರಲ್ಲಿ ಚಪಾತಿ ಹಿಟ್ಟು ಚೆನ್ನಾಗಿ ನೆಂದಿರುತ್ತೆ. ಈಗ ಪೂರಿನ ಲಟ್ಟಿಸ್ಕೊಳ್ಳೋಣ. ನೋಡಿ, ನಾನು ಮುಂಚೆನೇ ಹೇಳಿರೋ ಥರ ತುಂಬ ಸ್ಮೂತಾಗಿ ಕಲಿಸ್ಬಾರ್ದು ಹಿಟ್ಟು, ಸ್ವಲ್ಪ ಪೂರಿಗೆ ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಈ ಪೂರಿ ಹಿಟ್ಟನ್ನು ತಗೊಂಡು ಸ್ವಲ್ಪ ಸ್ವಲ್ಪನೇ ಅಂದರೆ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಬಿಟ್ಟು ತುಂಬ ದಪ್ಪ ಬೇಡ, ತೆಳುವಾಗಿ ನಾವು ಪೂರಿನ ಲಟ್ಟಿಸ್ಕೋಬೇಕಾಗುತ್ತೆ. ಈ ಸ್ವೀಟ್ನಂತೂ ಖಂಡಿತವಾಗ್ಲೂ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ದೊಡ್ಡವರು ಎಲ್ರೂ. ಅಂದರೆ ಈ ಸ್ವೀಟನ್ನು ಸಂಜೆ ಮಕ್ಕಳು ಸ್ಕೂಲಿಂದ ಬರ್ತಾರಲ್ವ, ಆವಾಗ ಮಾಡಿಟ್ಟರೆ ಆರಾಮ್ಸೆ ನಾವು ಬರೋ ಅಷ್ಟರಲ್ಲಿ ಮಾಡಿಟ್ಟರೆ ಅವ್ರು ಬಂದ ನಂತರ ಹಾಲಿನ ಜೊತೆ ಪೂರಿ ಹಾಕ್ಕೊಟ್ರೆ, ಅಂದರೆ ಸ್ವಲ್ಪ ಲೈಟಾಗಿ ಹಾಲು ಬಿಸಿ ಇರಬೇಕು, ಆಗ ಪೂರಿನ ಹಾಕ್ಕೊಟ್ರೆ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಇದನ್ನು ನೀವು ಗೆಣಸಿರುತ್ತಲ್ವ, ಗೆಣಸು ಜೊತೆನೂ ಗೆಣಸು ಅಥವಾ ಕುಂಬಳಕಾಯಿ ಇದೆಲ್ಲ ಬೇಯಿಸ್ತೀವಲ್ಲ, ಅದ್ರ ಜೊತೆನೂ ಈ ಹಾಲನ್ನ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ಅದ್ರ ಜೊತೆನೂ ಅಷ್ಟೇ ಈ ಹಾಲು ಸೂಪರಾಗಿ ಮ್ಯಾಚ್ ಆಗುತ್ತೆ. ಹಾಗೆ ಚಪಾತಿ ಜೊತೆನೂ ತಿಂತಾರೆ, ಬಟ್ ನಾನು ಯಾವತ್ತೂ ಟೇಸ್ಟ್ ಮಾಡಿಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅಂದರೆ ಅದ್ರ ಜೊತೆ ಸ್ವಲ್ಪ ಬಾಳೆಹಣ್ಣು, ತುಪ್ಪ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಈ ಹಾಲನ್ನು ಹಾಕ್ಬಿಟ್ಟು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತಾರೆ. ಬಟ್ ನಾನು ಟೇಸ್ಟ್ ಮಾಡಿಲ್ಲ ಫ್ರೆಂಡ್ಸ್, ನಾನು ಮಾಡಿರೋದು ಹೀಗೇ, ಅದು ಚೆನ್ನಾಗಿರುತ್ತೆ ಅಂತಾರೆ. ಬಟ್ ನಾನು ಗೆಣಸಿನ ಜೊತೆ ಹಬ್ದಲ್ಲಿ ಮಾಡಿದ್ನಲ್ವ, ಹಾಗಾಗಿ ಗೆಣಸು ಜೊತೆ ಟೇಸ್ಟ್ ಮಾಡಿದೆ, ಅದು ಅಷ್ಟೇ ಗೆಣಸು ಜೊತೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಕುಂಬಳಕಾಯಿ ಗೆಣಸು ಜೊತೆ ಆರಾಮ್ಸೆ ತಿನ್ಬೋದು, ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಪೂರಿನ ತೆಳುವಾಗಿ ಲಟ್ಟಿಸ್ಕೊಬಿಟ್ಟು ಅದು ಪೂರಿ ಯಾವುದೇ ಕಾರಣಕ್ಕೂ ಉಬ್ಬಾರ್ದು ಅನ್ನೋ ಕಾರಣಕ್ಕೆ ಫೋರ್ಕಿಂದ ಚುಚ್ಚಿದ್ದೀನಿ. ಈ ರೀತಿ ಚುಚ್ಕೊಬಿಟ್ಟು ಹಾಕೋದ್ರಿಂದ ಪೂರಿ ಉಬ್ಬೋದಿಲ್ಲ, ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ, ರೋಸ್ಟಾಗಿ ಬರುತ್ತೆ ಪೂರಿ. ಹಾಗಾಗಿ ನೀವು ಬೇಕು ಅಂತಂದರೆ ಸ್ಮೂತಾಗಿ ಸಹ ಮಾಡ್ಕೋಬೋದು, ಬಟ್ ರೋಸ್ಟಾಗಿ ಮಾಡಿಕೊಂಡ್ರೆ ಟೇಸ್ಟ್ ಒಂಥರ ಬರುತ್ತೆ, ಸ್ಮೂತಾಗಿ ಮಾಡಿಕೊಂಡ್ರೇ ಒಂಥರ ಟೇಸ್ಟ್ ಬರುತ್ತೆ. ಒಂದು ಸಲ ರೋಸ್ಟಾಗಿ ಮಾಡ್ಕೊಂಡು ನೋಡಿ, ನಿಜವಾಗ್ಲೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ರೋಸ್ಟಾಗಿ ಮಾಡ್ಕೋಬೇಕು ಪೂರಿನ.
ಈಗ ನೋಡಿ, ಹಾಲು ತುಂಬ ಬಿಸಿ ಇಲ್ಲ, ಹಾಗೆ ತುಂಬ ತಣ್ಣಗೂ ಇಲ್ಲ, ಆ ರೀತಿಯಾಗಿ ಬಿಸಿ ಇದೆ, ಸ್ವಲ್ಪ ಲೈಟಾಗಿ ಬಿಸಿ ಇದೆ ಹಾಲು. ಈಗ ಅದಕ್ಕೆ ನಾವು ಮಾಡಿಟ್ಕೊಂಡಿರುವಂಥ ಪೂರಿನ ಈ ರೀತಿ ಸುಮ್ಮನೆ ಒಂದು ಸೆಕೆಂಡು ಈ ರೀತಿ, ಸಾರಿ ಒಂದು 5 ಸೆಕೆಂಡ್ ಅಥವಾ 10 ಸೆಕೆಂಡ್ ಒಳಗಡೆನೆ ಈ ರೀತಿ ಡಿಪ್ ಮಾಡಿಬಿಟ್ಟು ನೀವು ಪೂರಿನ ಈ ಕಡೆ ತೆಗಿಬೇಕಾಗುತ್ತೆ. ಅಂದರೆ ತುಂಬ ಹೊತ್ತು ನೆನೆಸಿದ್ರೆ ತುಂಬ ಸ್ಮೂತ್ ಆಗಿಬಿಡುತ್ತೆ. ಈಗ ನೋಡಿ, ಅದು ಅದರೊಳಗಡೆ ಎಲ್ಲ ಹೀರ್ಕೊಂಡಿರುತ್ತಲ್ಲ ಹಾಲು, ಹಾಗಾಗಿ ನೀವು ಮತ್ತೆ ಪ್ಲೇಟ್ಗೆ ಹಾಕಿದ್ಮೇಲೆ ಅದು ಮೆತ್ತಗೇ ಆಗೋದು. ಹಾಗಾಗಿ ತುಂಬ ಹೊತ್ತು ಬಿಟ್ಬಿಟ್ರೆ ತುಂಬಾ ಸ್ಮೂತ್ ಆಗಿಬಿಡುತ್ತೆ. ಹಾಗಾಗಿ ಒಂದೆರಡು ಸಲ ಈ ರೀತಿ ಅದ್ಬಿಟ್ಟು ತೆಗೆದ್ರೆ ಸಾಕು ಪೂರಿನ. ನೋಡಿ, ಈಗ ನಮಗೆ ಎಷ್ಟು ಬೇಕೋ ಅಷ್ಟು ಪೂರಿನ ನಾನು ಹಾಲಲ್ಲಿ ಎದ್ದಿ ತೆಗೆದುಬಿಟ್ಟು ಈ ರೀತಿ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಈಗ ಅದ್ರ ಮೇಲೆ ಸ್ವಲ್ಪ ಹಾಲನ್ನು ಹಾಕ್ಬಿಟ್ಟು ಒಂದು 5 ಮಿನಿಟ್ಸು ನೆನೆಯೋದಕ್ಕೆ ಬಿಟ್ಟರೆ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಸ್ಮೂತಾಗಿ ಅಂದರೆ ಉಬ್ಬಿರೋ ಪೂರಿಲಿ ಮಾಡಿದ್ರೆ ಈ ಥರ ಬರುತ್ತೆ. ಅದನ್ನೇ ಈ ರೀತಿ ಹಾಲಲ್ಲಿ ಹಾಕ್ಕೊಂಡು ತಿನ್ಬೋದು. ಬಟ್ ನನಗೆ ಈ ರೀತಿ ಸ್ಮೂತಾಗಿರೋದು ಅಷ್ಟಾಗಿ ಇಷ್ಟ ಆಗಲ್ಲ. ಡ್ರೈ ಅಂದರೆ ರೋಸ್ಟಾಗಿ ಮಾಡ್ಕೊಂಡಿರ್ತೀವಲ್ಲ, ಆ ಪೂರಿನೇ ತುಂಬ ಇಷ್ಟ ನನಗೆ. ಹಾಗಾಗಿ ಆ ರೀತಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ತೋರಿಸೋದಕ್ಕೋಸ್ಕರ ಈ ರೀತಿ ಸ್ಮೂತಾಗಿರೋದು ಮಾಡಿ ತೋರಿಸ್ತಾ ಇದ್ದೀನಿ. ಬಟ್ ಇದಕ್ಕಿಂತ ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ನೀವು ಒಂದು ಸಲ ಟ್ರೈ ಮಾಡಿ, ಯಾವುದೇ ಕಾರಣಕ್ಕೂ ಚೆನ್ನಾಗಿಲ್ಲ ಅಂತ ನೀವು ಹೇಳೋದಕ್ಕೆ ಚಾನ್ಸೇ ಇಲ್ಲ ಫ್ರೆಂಡ್ಸ್, ಅಷ್ಟು ರುಚಿಯಾಗುತ್ತೆ ಈ ಸ್ವೀಟು. ಖಂಡಿತ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ನಿಮ್ಮೆಲ್ರಿಗೂ ಬಾಯ್.